ತೆಗಿಲ್ಲ ಅರ್ಧ ಅರ್ಧ ಜಾಕೆಟ್ ತೆಗಿಯೋದು.
ಸರ್, ಇದಕ್ಕೆ ಇದಾಗ್ಬೇಕು ನೋಡ್ರಿ ಸರ್.
ನಿಲ್ ಹೇಳ್ರಿ, ಏನಾಗುತ್ತೆ ಅಷ್ಟು ಕೇಸ್ ಸ್ಟ್ರಾಂಗ್ ಆಗ್ತದೆ.
ಆಗೈತಣ್ಣ.
ಅದು ಹಿಂಗೆ ಇವ್ರ ಜೊತೆ ಒಂದು ಸ್ವಲ್ಪ ಜಗಳ ಆಗಿತ್ತು ರೀ ಅದು.
ಹಾಂ,
ಮತ್ತು ಅಂದರೆ ಜಗಳ ಅಂದ್ರೆ ಗಾಡಿ ಮೇಲೆ ಬರತ್ನಾಗ ಹಿಂಗೆ
ಅವ ಗಾಡಿ ಮೇಲೆ ಬರ್ತಾನ ಹುಡುಗ ಹಿಂಗೆ.
ನೀವು ಮೊದಲು ಮಾತಾಡ್ರಿ, ಆಮೇಲೆ
ಗಾಡಿ ಮೇಲೆ ಬರತ್ನಾಗ ಹಿಂಗೆ ಒಂದು ಸ್ವಲ್ಪ ವಾದ ವಿವಾದ ಆಗೈತೆ ರೀ. ಅದಕ್ಕೆ ಏನು ಹಿಂಗೆ ಜಗಳ ಅದು ಆಡಕ್ಕೆ ಹೋಗ್ಬೇಡ್ರಿ ಅಂತ ಅಂದ ಕುಲಕ ಮತ್ತು ಅವ್ರಾಗ ಎಲ್ಲ ಆ ಕಡೆ ಎಲ್ಲ ಗ್ಯಾಂಗ್ ಕರ್ಕೊಂಬಂದು ಮತ್ತು ಮಚ್ಚು ಮತ್ತು ಇದನ್ನು ಕಲ್ಲೆಲ್ಲ ತೊಗೊಂಬಂದು ಹೊಡ್ಯಾಕೆ ಪ್ರ ಇದು ಮಾಡ್ರು. ನಾನು ನನ್ನ ಇಲ್ಲಿ ಕೈ ಕಟ್ಟಿದ್ದಾರೆ.
ಯಾರು ಪರಿಚಯದವ್ರಾ ಅಥವಾ ಹಿಂಗೆ?
ಅವರೆಲ್ಲ ಮುತ್ತನೆ.
ಎಲ್ಲ ಮುತ್ತನಟ್ಟಿ ಮುತ್ತನಟ್ಟಿ ಹುಡುಗರು, ಅರ್ಧ ಹುಡುಗರು, ಕನ್ಬರ್ಗಿ ಹುಡುಗರು.
ಎಷ್ಟು ಜನ ಹುಡುಗರು ಇದ್ದಾರೆ?
ಟೋಟಲ್ ಒಂದು ಒಂದು ಹತ್ತು ಹದಿನೈದು ಇಪ್ಪತ್ತು.
ಒಂದು ಹತ್ತು ಜನ ಇದ್ದರು. ಅದರಲ್ಲಿ ವಿಷ್ಣು ಚಿಕ್ಕಲ್ದಿನಿ ಮತ್ತು ಅಂಕುಶ್ ಮತ್ತು
ಮತ್ತು ಸನ್ರಾಜ್ ಸನ್ರಾಜ್ ಚಿಕ್ಕಲ್ದಿನಿ, ಅಭಿ ಶಿಗೇಳಿ ಅವ್ರ ಕಲ್ಲ.
ಸನ್ರಾಜ್ ಚಿಕ್ಕಲ್ದಿನಿ, ಅಭಿ ಶಿಗೇಳಿ. ಇವರ ಅವ್ರ ಮ್ಯಾಲೆ ನಮ್ಮ ಮ್ಯಾಲೆ ಕಲ್ಲು ತೂರಾಟ ಮಾಡಕತ್ತ ನಾವು ಎಸ್ಕೇಪ್ ಆಗ ಇದು ಹೋಗಕ್ಕೆ ಹೋದ್ವು. ಆದ್ರೂ ಬೆನ್ನು ಹತ್ತಿ ಇದನ್ನು ಮಾಡಿ ಸಾಮಾನು ತೊಗೊಂಬಂದು ಬೆನ್ನು ಹತ್ತಿ ತಿರುಗಿ ಇದನ್ನು ಮಾಡಿದ್ದಾರೆ.
ಸಾಮಾನು ತೊಗೊಂಬಂದು ಬೆನ್ನ ಹತ್ತಿದ್ರು.
ಎಲ್ಲ ಅಂಗಿ ಎಲ್ಲ ಇದನ್ನು ಮಾಡಿದ್ರು.
ಏನು ಹಳೆಯ ಜಗಳ ಅದು ಏನು?
ಏನು ಜಗಳ ಇಲ್ಲ ಅಂಥದ್ದು.
ಪರಿಚಯದವ್ರೆ ಎಲ್ಲ?
ಹಾಂ, ಅಮ ಅಂತ ಇವ್ರ ಮ್ಯಾಲೆ ಇದನ್ನು ಮಾಡತ್ಲೆ ಒಂದು ಸ್ವಲ್ಪ ಇದನ್ನು ಮಾ ಅವಂಗೆ ಹಾಗೆಲ್ಲ ಮಾಡ್ಬಾರ್ದು ಅಂತ ಹೇಳಕ್ಕೆ ಹೋಗಿದ್ದೀವಿ ರೀ.
ನೀವು ಯಾರಾಗ್ಬೇಕ್ರಿ ಅವ್ರಿಗೆ?
ಇವ್ರು ನಮ್ಮ ಮಾಮಾರು.
ಮಾಮಾರ?
ವಕೀಲ ಅಂದ್ರೂ ಅವ್ರ ಮೇಲೆ ಇದನ್ನು ಮಾಡ್ಯಾರ. ಮಚ್ಚು ಗಿಚ್ಚು ಎಲ್ಲ ತೊಗೊಂಬಂದು ಇದನ್ನು ಅಟ್ಯಾಕ್ ಮಾಡ್ಯಾರ.
ನಿಮ್ಮ ಹೆಸರು?
ರಾಹುಲ್ ರೀ.
ಅದ
ಒಂದು ನಿಮಿಷ, ಒಂದು ನಿಮಿಷ.
ಅವ ಅಂಕುಶ್ ಪಾಟೀಲ್ ರೀ, ಮತ್ತು ವಿಷ್ಣು ಚಿಕ್ಕಲ್ದೇನಿ, ಮತ್ತು ಇವ ಅಭಿ ಅಭಿ ಶಿಗೇಳಿ, ಮತ್ತು ಸನ್ರಾಜ್ ಸನ್ರಾಜ್ ಚಿಕ್ಕಲ್ದೇನಿ ಬಸವನಕೊಳದವ್ರ. ಅವ ಕಲ್ಲು ತೊಗೊಂಡ ಕಲ್ಲು ತೊಗೊಂಡು ತೂರಾಟ ಮಾಡಿರಿ. ಮತ್ತು ಸಾಮಾನು ಗೀಮಾನು ತೊಗೊಂಬಂದಿರಿ. ಮತ್ತು ಅಂದ್ರೆ ಇವ್ರು ಏನೋ ಗುಂಡಾಗಿರಿ ಮಾಡ್ದಂಗೆ ಮಾಡತ್ತೀರಿ. ಒಂದು
ಸಾಮಾನು ಅಂದ್ರೆ ಏನು ಸಾಮಾನು ತೊಗೊಂಡು ಬಂದಿದ್ರು?
ಸಾಮಾನು ಅಂದ್ರೆ ಈಗ ಇವ ಇವರೆಲ್ಲ ತಲ್ವಾರ್ ಗಿಲ್ವಾರ್ ರೀ.
ಎತ್ರ ಸಲ?
ತಲ್ವಾರ ಪೈಪ್ ಎಲ್ಲ.
ಎತ್ರ ಸಲುವಾಗಿ ಅಂದ್ರೆ ಸರ, ಹಿಂಗೆ ಗಾಡಿ ಮೇಲೆ ಹೋಗುತ್ನಾಗ ಏನಂದ್ರು, ಹಿಂಗೆ ಮಾಡಿದಕ್ಕೆ ಯಾಕೆ ಯಾರಿಗೆ ಮಾಡಿದಂತ ಕೇಳಿದ್ಕೆ ಆ ಅಟ್ಟೊಡಿಗೆ ಅಂದ್ರೆ ಎಲ್ಲ ಹುಡುಗರ್ನೆಲ್ಲ ಜಮಾ ಮಾಡ್ಕೊಂಡು ನಿಮ್ಮ ಜೋಡಿ ಮಾತಾಡೋದೈತೆ ನಾವು ಬರ್ರಿ ಅಂತ ಕರೆದ್ರಿ.
ಅಲ್ಲ.
ನಾವು ಮೂರು ಜನ ಹೋಗಿದ್ವಿ. ಮೂರು ಜನ ಹೋದ್ರೆ ಮೂರು ಜನದ ಮೇಲೆ ಹಲ್ಲೆ ಮಾಡ್ರು, ಹಿಂಗೆ ಮಾಡ್ರು.
ಅಂದ್ರೆ ಹಳೇದೇನು ಏನು ಜಗಳ ಇಲ್ಲ ಏನು?
ಹಾಂ, ನಾವಿಬ್ಬರು ನಾವಿಬ್ಬರು ಏನು ಮುಂದೆ ಹೋಗಿದ್ದೀರಲ್ಲ, ನಾವಿಬ್ಬರು ಮುಂದೆ ಕೇಳಕ್ಕೆ ಹೋದವ್ರ ಮೇಲೆ ಇದನ್ನು ಮಾಡ್ರಿ ಅವ್ರು.
ಪರಿಚಯ ನಿಮ್ದು ಅವ್ರದ್ದು?
ಪರಿಚಯ ಅಂದ್ರೆ ಹಿಂಗಾರಲ್ಲ ಸರ್, ಊರಾಗ ಇರ್ತಾರಂದ್ರೆ ಪರಿಚಯ ಇರಬೇಕ್ರಿ ಹೊರಗಿನವ್ರ. ಮತ್ತು ಅವ್ರು ಅವ ಅದು ಇಲ್ಲಿ ಎದಿಗೆ ನನಗೆ ಕಲ್ಲು ಕಲ್ಲು ಒಗದಾರ್ರಿ, ಎದಿಗೆ ಕಲ್ಲು ಒಗದ್ರಿ. ಮತ್ತು ಅವರಿಗೆ ಅಂಗಿ ಅದು ಎಲ್ಲ ಹರಿದ್ರಿ, ಅವ್ರ ಮೇಲೆ ಹಲ್ಲೆ ಮಾಡ್ರಿ ಅವ್ರು.
ಹೌದಾ? ಮತ್ತು ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ನೆಹಾಲ್ ರೀ.
ಹಂಗಿಲ್ಲ ಅರ್ಧ ಅರ್ಧ ಜಾಕೆಟ್ ತೆಗಿಯೋದು. ತೆಗೆದ ಬಿಡು.
ಶರ್ಟ್ ಎಲ್ಲ ಬರ್ರಿ.
ಎಲ್ಲ ಹರ್ದಾರ.
ಸರ್, ಇದಕ್ಕೆ ಇದಾಗ್ಬೇಕು ನೋಡ್ರಿ ಸರ್.
ನೋಡಿ, ಇದೆಲ್ಲ ಹರ್ದಾರ ಸರ್, ಅಂಗಿ ಎಲ್ಲ.
ಹೇಳ್ರಿ, ಏನಾಗೈತೆ ಹೇಳ್ರಿ.
ನಾವು ಹಿಂಗೆ ಒಂದು ಸ್ವಲ್ಪ ಅಂದ್ರೆ ನೋಡತ್ರ ಅದ್ರ ಸಲುವಾಗಿ ಕೇಳಾಕ್ ಹೋಗಿನ್ರಿ ನಾ. ಎಲ್ಲ ಜಗಳ ಆಡ್ಬಾರ್ದು ಹಂಗೆ ಮಚ್ಚ ಗಿಚ್ಚ ಎಲ್ಲ ತೊಗೊಂಬಂದು ಕಲ್ಲು ಒಗದ ಕಲ್ಲು ಗಿಲ್ಲೆಲ್ಲ ತೊಗೊಂಡು ನಮ್ಮ ಮೇಲೆ ಅಟ್ಯಾಕ್ ಅಟ್ಯಾಕ್ ಮಾಡಿದ್ರು.
ಮತ್ತು ಅದು ಅದು ಸ್ಪಾಟ್ದ ಸ್ಪಾಟ್ದ ಲೈಟು ಕಳೆದ್ರ ಸರ್ ಸರ್ಕಲ್ದ ರೀ.
ಅಟ್ಯಾಕ್ ಮಾಡಿದಾರೆ.
ಚೈನಾ ತಗೊಂಡ್.
ಚೈನಾ ಒಂದು ಇದನ್ನ ಚೈನಾ ತೊಗೊಂಡು
ತೊಗೊಂಡು ಹೋಗ್ಯಾರ ಸರ್, ಚೈನಾ ತೊಗೊಂಡು ಹೋಗ್ಯಾರ ಸರ್.
ಯಾವ ಊರು?
ಕನ್ಬರ್ಗಿ
ಕನ್ಬರ್ಗಿ ಸರ್.
ಜೀವನ ಧಮ್ಕಿನೂ ಕೊಟ್ಟಿದ್ದಾರೆ ಸರ್.
ಧಮ್ಕಿನೂ ಕೊಟ್ಟಾರ ನೋಡಿ ಸರ್.
ಎಷ್ಟು ಜನ ಇದ್ರು ಅವ್ರು?
ಅದರಿಂದ ತಪ್ಪಿಸ್ಕೊಂಡು ನಾ ಓಡಿ ಬಂದೇನಿ ರೀ.
ಅಶೋಕ್ ಸರಸ್ ಸರಸು ಮುಂದೆ ಸತ್ಲ ನಾನು ತಡಿ ಅಂದ್ರೆ ಅವ್ರು ಮುಂದೆ ಬರತ್ತಾರ.